ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಶುಕ್ರವಾರ ಹುಟ್ಟಿರುವಂಥವ್ರು ತುಂಬ ಅದೃಷ್ಟವಂತರು ಮೇಡಮ್. ಶುಕ್ರವಾರ ಹುಟ್ಟಿರುವಂಥವ್ರು ನಾನು ನೋಡಿದ್ದೀನಿ, ನಮ್ಮ ಮನೇಲೇ ಇದ್ದಾರೆ, ತುಂಬ ಒಳ್ಳೆಯವರು ಅಂತ ಹೇಳಿ. ಹೌದು, ಖಂಡಿತ. ಎಲ್ಲ ದಿನದಲ್ಲೂ ಹುಟ್ಟಿರೋರು ಸಹ ತುಂಬ ಅದೃಷ್ಟವಂತರೇ, ಶುಕ್ರವಾರನೂ ಸಹ ಅದೃಷ್ಟವಂತರೆ ಅಂತಲೇ ಹೇಳಬಹುದು. ಸೊ ಶುಕ್ರವಾರ ಹುಟ್ಟಿರುವಂಥವ್ರು ವಿಶೇಷವಾಗಿ ಶುಕ್ರನ ತತ್ವ ಹೆಚ್ಚು ಖರ್ಚು ಮಾಡಿಸ್ತಾರೆ ಅಲ್ವಾ, ತುಂಬ ಖರ್ಚು ಮಾಡಿಸ್ತಾರೆ. ಅವ್ರ ಹತ್ರ ಇರಲಿ ಇಲ್ಲದೆ ಇರಲಿ, ಯಾರ ಕೈಲೋ ಒಟ್ಟಿನಲ್ಲಿ ಅವ್ರಿಗೆ ಏನು ಬೇಕೋ ಲಕ್ಸುರಿ ಐಟಮ್ಸ್ನ ಇಷ್ಟಪಡ್ತಾರೆ, ಹೆಚ್ಚು ಕಾಸ್ಮೆಟಿಕ್ಸ್ನ ಇಷ್ಟಪಡ್ತಾರೆ. ಹೆಣ್ಣು ಮಕ್ಕಳಾಗಿತ್ತು ಅಂತಂದರೆ ಇದೇ ರೀತಿ ಇರಬೇಕು, ಅದೇ ರೀತಿ ಇರಬೇಕು ಅನ್ನೋಂಥ ಕಾಸ್ಮೆಟಿಕ್ಸು. ಬಟ್ ಏನು ಮಾಡೋದು ಮೇಡಮ್, ನಮಗೇನೋ ಇಷ್ಟ ಇದೆ, ಬಟ್ ನಮ್ಮಲ್ಲಿ ಅನುಕೂಲನೇ ಇಲ್ಲ, ದುಡ್ಡೇ ಇಲ್ಲ, ನಾನು ಹೆಂಗೆ ತಗೊಳ್ಳಿ ಅಂತ ಹೇಳಿ ಅಂತ ಒಂದು ಪರಿಸ್ಥಿತಿ ಇರುವಂಥವ್ರು ಕೂಡ ಲೈಫಲ್ಲಿ ಅಚೀವ್ಮೆಂಟ್ ಆಗೇ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಮ ಲೆವೆಲ್ ಆಫ್ ನಿಮ್ಮ ಕರ್ಮಗಳ ಅನುಸಾರ ನೀವು ಈ ದಿನದಲ್ಲಿ ಹುಟ್ಟಿರೋಂಥವ್ರು ನೀವು ಹೆಚ್ಚಾಗಿಯೇ ಒಳ್ಳೆ ಪೊಸಿಷನಲ್ಲೇ ಖಂಡಿತ ಇದ್ದೇ ಇರ್ತೀರಾ. ಸೊ ಹಾಗಾಗಿ ತುಂಬಾನೇ ಲಕ್ಸುರಿ ಆಗಿರುವಂಥದ್ದು, ತುಂಬ ಒಳ್ಳೊಳ್ಳೆ ಲಕ್ಸುರಿ ಪ್ಲೇಸಸ್ನ ವಿಸಿಟ್ ಮಾಡ್ತಾರೆ ಅಂತ ಒಂದು ಯೋಗನೂ ಸಹ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಸೊ ಇನ್ನೊಂದು ವಿಶೇಷವಾಗಿರುವಂತಹ ಗುಣಗಳು ಶುಕ್ರವಾರದಲ್ಲಿ ಹುಟ್ಟಿರುವಂಥವ್ರು ಏನೋ ಒಂದು ತಪ್ಪು ಮಾಡ್ತಾರೆ, ಸರ್ವೇ ಸಾಮಾನ್ಯವಾಗಿ ತಪ್ಪುಗಳನ್ನ ಜಾಸ್ತಿನೂ ಮಾಡ್ತಾರೆ ಶುಕ್ರವಾರದಲ್ಲಿ ಹುಟ್ಟಿರುವಂಥವ್ರು. ಬಟ್ ಏನಂದ್ರೆ ತಪ್ಪು ಮಾಡಿದ್ರು ಸಹ ಇಮಿಡಿಯೇಟ್ ಆಗಿ ಪಶ್ಚಾತ್ತಾಪ ಪಟ್ಬಿಡ್ತಾರೆ. ಅಯ್ಯೋ ನಾನು ಈ ಥರ ಮಾಡಬಾರ್ದಿತ್ತು, ಸಾರಿ, ನಾನು ಹಿಂಗೆ ಮಾಡಿದ ತಪ್ಪಾಗೋಯ್ತು ಅಂತ ಹೇಳಿ ಇಮಿಡಿಯೇಟ್ ಆಗಿ ಅದಕ್ಕೆ ಏನು ಬೇಕೋ ಸಾರಿ ಕೇಳ್ತಾರೆ. ಅದಕ್ಕೆ ಯಾವ ರೀತಿ ಪಶ್ಚಾತ್ತಾಪ ಬೇಕೋ ಅದನ್ನು ಸಹ ಅವರೇ ಪಡ್ಕೊಂಡ್ಬಿಡ್ತಾರೆ. ತುಂಬಾನೇ ಲವ್ಲಿ ಆಗಿರೋಂಥ ಪರ್ಸನಾಲಿಟೀಸು, ಚೆನ್ನಾಗಿರ್ತಾರೆ, ಬ್ಯೂಟಿಫುಲ್ ಆಗಿರ್ತಾರೆ, ಇಷ್ಟ ಆಗುತ್ತೆ. ನೀವು ನೋಡಿದಾಗಲೇ ಆ ಪರ್ಸನಾಲಿಟೀಸ್ನ ನೋಡಿದಾಗಲೇ you feel like ತುಂಬ ಒಳ್ಳೆಯವರು, ತುಂಬ ಒಳ್ಳೆ ಇದು ಅಂತ ಹೇಳಿ ನಿಮ್ಗೇನೆ ಆ ವ್ಯಕ್ತಿನ ನೋಡಿದ್ರೆ ಇಷ್ಟ ಅನ್ಸುತ್ತೆ. ಈ ಒಂದು ಶುಕ್ರವಾರ ಹುಟ್ಟಿರುವಂಥವ್ರಿಗೆ ವಿಶೇಷವಾಗಿ ರೋಸ್ ಗುಲಾಬಿ ಬಣ್ಣ, ಈ ಒಂದು ಬಣ್ಣ ತುಂಬಾನೇ ಅದೃಷ್ಟವನ್ನ ತರುತ್ತೆ. ರೋಸ್ ಪೆಟಲ್ಸ್ ಇದರಲ್ಲಿ ಬರುವಂತಹ, ಈಗ ನಾವು ಹೇಳ್ತೀವಲ್ಲ ಗುಲ್ಕನ್ ಅಂತ ಹೇಳಿ, ರೋಸ್ ಪೆಟಲ್ ಜಾಮ್ ಅಂತ ಹೇಳ್ತೀವಿ, ಇದನ್ನ ಸೇವನೆ ಮಾಡಿದ್ರೂ ಸಹ ನಿಮಗೆ ಇಮ್ಯುನಿಟಿ ಬೂಸ್ಟರ್ ಜಾಸ್ತಿ ಆಗುತ್ತೆ. ಶುಕ್ರವಾರ ಹುಟ್ಟಿರುವಂಥವ್ರು ವಿಶೇಷವಾಗಿ ವೈಟ್ ಅಗೆಟ್ ಈ ಒಂದು ಬ್ರೇಸ್ಲೆಟ್ನ ಹಾಕೊಂಡ್ರೆ ತುಂಬಾ ಒಳ್ಳೇದು. ತುಂಬಾನೇ ಒಂದು ವಿಶೇಷವಾಗಿರುವಂತಹ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ತುಂಬಾ ಜನಕ್ಕೆ ತುಂಬಾ ರೀತಿ ಕುತೂಹಲ ಇರುತ್ತೆ. ಅಂದ್ರೆ ಈಗ ನಾನು ಸೋಮವಾರ ಹುಟ್ಟಿದ್ದೀನಿ, ನಾನು ಅಮಾವಾಸ್ಯೆ ದಿನ ಹುಟ್ಟಿದ್ದೀನಿ, ನಾನು ಹುಣ್ಣಿಮೆ ದಿನ ಹುಟ್ಟಿದ್ದೀನಿ, ನಾನು ಈ ತರ ಮಂಗಳವಾರ, ಬುಧವಾರ, ಈ ತರ ಎಷ್ಟು ದಿನಗಳಿದೆ, ಈ ದಿನಗಳಲ್ಲಿ ಹುಟ್ಟಿದ್ದೀನಿ, ಈ ದಿನ ಹುಟ್ಟಿರೋರ್ದೇ ಏನೋ ಸಮಸ್ಯೆ ಇದೆ ಅಂತೆ, ಓ ಈ ಥರ ಮಂಗಳವಾರ ಹುಟ್ಟಬಾರ್ದು, ಮಂಗಳವಾರ ಹುಟ್ಟಿದ್ರೆ ಏನೋ ದುರದೃಷ್ಟ ಇರತ್ತೆ, ಅದೃಷ್ಟ ಲಕ್ಷ್ಮಿ ಹೊರಟೋಗುತ್ತೆ, ಮತ್ತೆ ಫ್ರೈಡೆ ಹುಟ್ಟಿದ್ರೆ ತುಂಬಾ ಒಳ್ಳೇದು, ಸೂಪರ್, ಅದೃಷ್ಟ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತೆಲ್ಲ ಹೇಳಿ ತುಂಬಾ ಕಾನ್ಸೆಪ್ಟ್ ಇದೆ. ಸೊ ಹಂಗಾದ್ರೆ ಈ ಡೇಸಲ್ಲಿ ಏನಾದ್ರೂ ಹತ್ರ ವ್ಯತ್ಯಾಸ ಇದೆಯಾ? ಅಂದ್ರೆ ಸೋಮವಾರ ಹುಟ್ಟಿರೋರು ಒಳ್ಳೆಯವರು, ಅಥವಾ ಮಂಗಳವಾರ ಹುಟ್ಟಿರೋದು ಕೆಟ್ಟವ್ರು ಇರ್ತಾರೆ, ಅವರೆಲ್ಲ ತುಂಬಾ ಮನೆಗೆ ಸಮಸ್ಯೆ ಕೊಡುವಂಥವ್ರು ಇರ್ತಾರೆ, ಅಥವಾ ಇದೇ ತರ ನಕ್ಷತ್ರಗಳಲ್ಲೂ ನಾವು ತುಂಬಾನೇ ವಿಂಗಡಣೆಗಳನ್ನ ತುಂಬಾ ಅಂದ್ರೆ ಒಂಥರ ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ನೀವು ನಂಬ್ತಾ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀರ. ಸೊ ಫಸ್ಟ್ ಆಫ್ ಆಲ್ ಯಾವ ದಿನದಲ್ಲಿ ಹುಟ್ಟಿರೋಂಥವ್ರು ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಬನ್ನಿ ಇವತ್ತೆಲ್ಲ ಈ ವಿಚಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಟೈಮಿಂಗ್ಸ್ ಗೊತ್ತಿಲ್ಲ, ಅಥವಾ ನಾನು ಹುಟ್ಟಿದ ದಿನ ಅಂತ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ನೀನು ಸೋಮವಾರ ಹುಟ್ಟಿದ್ದು, ನೀನು ಮಂಗಳವಾರ ಹುಟ್ಟಿದ್ದು ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ದಿನಗಳ ಈ ಒಂದು ವಿಶೇಷತೆ ಏನಿರುತ್ತೆ, ಏನ್ ಹೇಳುತ್ತೆ, ನಾವು ಹುಟ್ಟಿರುವಂತಹ ದಿನ ಏನ್, ಯಾವ ರೀತಿಯಾದ ಒಂದು ಭಾಗ್ಯನ ನಾವು ತಗೊಂಡ್ಬಂದಿದ್ದೀನಿ, ಯಾವ ರೀತಿಯಾದ ಒಂದು ಅದೃಷ್ಟವನ್ನ ನಾವು ತಂದಿದ್ದೀವಿ, ಅಥವಾ ಅದೃಷ್ಟಹೀನವಾಗಿದೆಯಾ ಈ ಒಂದು ಪರ್ಟಿಕ್ಯುಲರ್ ದಿನ, ಪ್ರತಿಯೊಂದು ಕೂಡ ನಾನು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಯಾವ ಯಾವ ದಿನದಲ್ಲಿ ಹುಟ್ಟಿರ್ತೀರಾ ಆ ದಿನಕ್ಕೆ ನಿಮ್ಗೆ ಯಾವ ಯಾವ ಒಂದು ಬಣ್ಣ ನಿಮ್ಗೆ ಲಕ್ಕಿ ಕಲರ್ ಆಗಿರುತ್ತೆ, ಯಾವ ಒಂದು ಸಂಖ್ಯೆ ನೀವು ಲಕ್ಕಿ ನಂಬರ್ ಆಗಿ ಉಪಯೋಗಿಸಬಹುದು, ಮತ್ತೆ ಯಾವ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು ಬ್ರೇಸ್ಲೆಟ್ ಇರಬಹುದು, ಅಥವಾ ಒಂದು ಕ್ರಿಸ್ಟಲ್ಸ್ ಈ ರೀತಿ, ಅಥವಾ ಯಾವುದೋ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು. ಈಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ಸ್. ಆ ಫ್ರೇಗ್ರೆನ್ಸ್ ನೀವು ಮನೆಯಲ್ಲೆಲ್ಲ ಸುತ್ತ, ಅಂದ್ರೆ ನೀವು ಯಾವುದೋ ಒಂದು ಡಿಫ್ಯೂಸರ್ ಈಗ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈಗೆಲ್ಲ ಅಮೆಝಾನ್ ಆನ್ಲೈನ್ ಈ ತರ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ನಿಮ್ಗೆ ಡಿಫ್ಯೂಸರ್ ಅಂತ ಸಿಗುತ್ತೆ, ಲಿಕ್ವಿಡ್ ಡಿಫ್ಯೂಸರ್ ಅಂತ ಹೇಳ್ತಾರೆ. ಅಂದ್ರೆ ಸಿಮಿಲರ್ ಟು ಈಗ ನಾವು ಮಸ್ಕಿಟೋ ಇದನ್ನ ಹಾಕೋದಿಲ್ವಾ, ಅಂದ್ರೆ ಡಿಫ್ಯೂಸರ್ಸ್ ಫಾರ್ ಎಕ್ಸಾಂಪಲ್ ಈಗ ತುಂಬಾ ಸೊಳ್ಳೆಗಳು ಜಾಸ್ತಿ ಇದ್ದಾಗೆಲ್ಲ ನೀವು ಡಿಫ್ಯೂಸರ್ಸ್ ನ ಯೂಸ್ ಮಾಡ್ತೀರಾ, ಅದೇ ತರ ಲಿಕ್ವಿಡ್ ಡಿಫ್ಯೂಸರ್ಸ್ ಅಂತ ಒಂದು ಸಿಗುತ್ತೆ. ಸೊ ಅದರಲ್ಲಿ ಸಿಗುವಂತಹ ಎಸೆನ್ಷಿಯಲ್ ಆಯಿಲ್ಸ್ ನ ನೀವು ಹಾಕಿ ಅದನ್ನ ಬರ್ನ್ ಮಾಡೋದ್ರಿಂದ, ಅಂದ್ರೆ ಅದನ್ನ ಸುಡೋದ್ರಿಂದ ಅದು ಆಕ್ಚುಲಿ ಸುಡುತ್ತೆ, ಕರೆಕ್ಟ್ ಅಲ್ವಾ? ನೀವು ಸ್ವಿಚ್ ಆನ್ ಮಾಡಿದ್ರೆ ಎಲೆಕ್ಟ್ರಿಕ್ ಇದಾಗಿ ಅದೇನಾಗುತ್ತೆ, ಅದು ಫ್ರೇಗ್ರೆನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಸೊ ಆ ಫ್ರೇಗ್ರೆನ್ಸ್ ಮನೆ ಸುತ್ತ ಮತ್ತೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ಆಗಿ ಅದು ಉಪಯೋಗ ಆಗುತ್ತೆ. ಸೊ ಅದು ಕೂಡ ಯಾವ್ದಾದ್ರು ಇತ್ತು ಅಂದ್ರೆ ನಿಮ್ಗೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಜಸ್ಟ್ ನೀವು ಯಾವ ರೀತಿ ಉಪಯೋಗಿಸಬಹುದು ಅಂತ ನಿಮ್ಗೆ ತಿಳಿಸಿದ್ದೀನಿ.